ನಿಖಾ ಮಾಡಿಸೋ ನೆಪದಲ್ಲಿ ಹಿಂದೂ ಯುವಕನ ಧರ್ಮವನ್ನೇ ಚೇಂಜ್ ಮಾಡಿದ್ದಾರೆ ಅನ್ನೋ ಆರೋಪ ಸ್ವತಃ ಆ ಯುವಕನೇ ಮಾಡ್ತಾ ಇದ್ದಾನೆ. ಮದುವೆಯಾದ ಯುವತಿ ವಿರುದ್ಧವೇ ಬಲವಂತದ ಮತಾಂತರ ಆರೋಪ ಮಾಡಿದ ಯುವಕ ಕಾನೂನು ಕ್ರಮ ತಗೊಳ್ಳಿ ಅಂತ ಬೇಡ್ಕೊಳ್ತಾ ಇದ್ದಾನೆ. ಹಾಗಾದ್ರೆ ಈ ಪ್ರಕರಣದಲ್ಲಿ ಏನಾಗಿದೆ ಅನ್ನೋದರ ಡೀಟೇಲ್ಸ್ ಇದೆ, ನೋಡ್ಕೊಂಡ್ ಬನ್ನಿ.
ನಿಖಾ ನಾಮ ಹೆಸರಲ್ಲಿ ಹಿಂದೂ ಯುವಕನ ಮತಾಂತರ. ಪ್ರೀತಿಗೆ ಕಣ್ಣಿಲ್ಲ, ಪ್ರೀತಿಗೆ ಧರ್ಮವಿಲ್ಲ ಅಂತಾರೆ. ಆದ್ರೆ ಅಂತಹ ಪರಿಶುದ್ಧ ಪ್ರೀತಿಯ ಹೆಸರಲ್ಲೇ ಕೆಲ ಮುಸ್ಲಿಂ ಮತಾಂಧರು ಮತಾಂತರದ ಮಸಲತ್ತು ಮಾಡ್ತಾರೆ. ಇಷ್ಟು ದಿನ ಯುವತಿಯರನ್ನ ಪ್ರೇಮದ ಬಲೆಗೆ ಬೀಳಿಸಿ ಬಳಿಕ ಮತಾಂತರಕ್ಕೆ ಯತ್ನಿಸ್ತಾರೆ ಅಂತ ಸುದ್ದಿಗಳನ್ನ ಕೇಳಿದ್ದೀವಿ, ನೋಡಿದ್ದೀವಿ. ಆದ್ರೆ ನಾವಿಲ್ಲಿ ಹೇಳೋಕೆ ಹೊರಟಿರೋ ಸ್ಟೋರಿಯೇ ವಿಚಿತ್ರ. ಮದುವೆ ಮಾಡಿಸಿ ಯುವಕನ ಮತಾಂತರಕ್ಕೆ ಮಸಲತ್ತು. ಗದಗ ಬೆಟಗೇರಿಯ ಸೆಟ್ಮೆಂಟ್ ಏರಿಯಾದ ವಿಶಾಲಕುಮಾರ್ ಎಂಬ ಹಿಂದೂ ಯುವಕ ವಿಚಿತ್ರ ಲವ್ ಜಿಹಾದ್ ಆರೋಪ ಮಾಡ್ತಿದ್ದಾನೆ. ಕುರುಟ್ಟಿಪೇಟೆಯ ತಹಸೀನ್ ಹೊಸಮನಿ ಕುಟುಂಬದ ವಿರುದ್ಧ ಬಲವಂತವಾಗಿ ಮತಾಂತರ ಮಾಡಿರೋ ಆರೋಪ ಮಾಡಿದ್ದಾನೆ. ಆದ್ರೆ ವಿಶಾಲ್ ಮುಸ್ಲಿಂ ಸಂಪ್ರದಾಯ ಫಾಲೋ ಮಾಡ್ತಿರ್ಲಿಲ್ವಂತೆ. ಹೀಗಾಗಿ ಪತ್ನಿ ತಹಸೀನ್ ಡಿವೋರ್ಸ್ ಕೊಡೋಕೆ ಮುಂದಾಗಿದ್ದಾಳಂತೆ.
ತಗೋ ಅವನಿಗೆ ನಮ್ದ್ರಾಗ ತೊಗೊಂಬಾ ಹಂಗೆ ಹಿಂಗೆ ಅಂತಂತ ಆಕಿಗೆ ಏನೇನೋ ತಲೆ ತುಂಬ್ಯಾರ ಸರ. ತಲೆ ತುಂಬಿದ ಮ್ಯಾಗ ಈಕಿ ನನ್ನ ಕಡೆಗೆ ಬಂದು, ನೀ ನಮ್ಮ ಪ್ರಕಾರ ಮದ್ವೆ ಆಗ್ಬೇಕು, ನಮ್ಮ ಜಮಾತಿಗೆ ಬರ್ಬೇಕು ನೀನು, ನೀ ನಮ್ಮ ಹಿಂದೂ ಮುಸ್ಲಿಂ ಪ್ರಕಾರ ಇರ್ಬೇಕು ನೀನು, ನಿಮ್ದೆಲ್ಲ ಬಿಡ್ಬೇಕು, ಅಲ್ಲ ಒಬ್ಬನ ನಿನಗೆ ಅಂತಂದು.
ಅಂದಹಾಗೆ ವಿಶಾಲ್ ತಹಸೀನ್ ಕಳೆದ 3 ವರ್ಷದಿಂದ ಪರಸ್ಪರ ಪ್ರೀತಿಸ್ತಿದ್ರು. ಪ್ರೀತಿ ಪ್ರೇಮದ ವಿಷಯವನ್ನ ಮನೆಯವರಿಂದ ಮುಚ್ಚಿಟ್ಟಿದ್ದ ಜೋಡಿ 2024ರ ನವೆಂಬರ್ 26ರಂದು ರಿಜಿಸ್ಟರ್ ಮ್ಯಾರೇಜ್ ಆಗಿದ್ರು. ಬಳಿಕ ಈ ವಿಷಯ ತಹಸೀನ್ ಕುಟುಂಬಕ್ಕೆ ಗೊತ್ತಾಗಿದೆ. ವಿಷಯ ಗೊತ್ತಾಗ್ತಿದ್ದಂತೆ ಮುಸ್ಲಿಂ ಸಂಪ್ರದಾಯದಂತೆಯೇ ಮದುವೆ ಮಾಡಿಕೊಳ್ಳಲು ವಿಶಾಲ್ಗೆ ತಹಸೀನ್ ಕುಟುಂಬ ದುಂಬಾಲು ಬಿದ್ದಿತ್ತಂತೆ. ಅಲ್ಲದೆ ಆಕೆಯ ತಾಯಿ ಬೇಗಂ ಬಾನು, ತಹಸೀನ್ ಸೋದರ ಮಾವ ಇಬ್ರಾಹಿಂ ಖಾನ್ ದಾವಲ್ ಸಾಬ್ ಮುಸ್ಲಿಂ ನಿಖಾಗೆ ಒತ್ತಾಯ ಮಾಡಿದ್ರಂತೆ. ಆಗ ಪ್ರೀತಿಸಿದ ಹುಡುಗಿಗಾಗಿ ವಿಶಾಲ್ ಮದುವೆ ಮಾಡಿಕೊಂಡಿದ್ದಾನೆ. ಮದುವೆ ಆಗ್ತಿದ್ದಂತೆ ತಹಸೀನ ಕುಟುಂಬ ವರಸೆ ಬದಲಿಸಿತ್ತಂತೆ. 5 ಬಾರಿ ನಮಾಜ್ ಮಾಡಬೇಕು, ಜೊತೆಗೆ ಸಮಾಜದ ಜಮಾತ್ಗೆ ಹೋಗಲು ತಹಸೀನ್ ಕುಟುಂಬ ಪೀಡಿಸ್ತಿತ್ತಂತೆ. ಇನ್ನು ವಿಶಾಲ್ ಕುಟುಂಬದವರು ಹಿಂದೂ ಸಂಪ್ರದಾಯದಂತೆ ಮದುವೆ ಮಾಡಿಕೊಳ್ಳೋದಕ್ಕೆ ಮುಂದಾಗಿದ್ರು. ತಹಸೀನ್ ಕುಟುಂಬದವರಿಗೆ ತಿಳಿಸಿ ಜೂನ್ 5ನೇ ತಾರೀಕು ಮದುವೆ ನಿಗದಿ ಮಾಡಿದ್ರಂತೆ. ಆದ್ರೆ ಆರಂಭದಲ್ಲಿ ಒಪ್ಪಿಗೆ ಸೂಚಿಸಿದ್ದ ತಹಸೀನ್ ಕುಟುಂಬ ಹಿಂದೂ ಸಂಪ್ರದಾಯದ ಮದುವೆಗೆ ನಂತರ ಒಪ್ಪಲಿಲ್ಲವಂತೆ.
ಆ ಯುವತಿಗೆ ಇವ ಯಾವಾಗ ಪ್ರೀತಿ ಪ್ರಾರಂಭ ಮಾಡಿದ, ಪ್ರಾರಂಭದಿಂದ ಆ ಯುವಕನಿಗೆ ನೀನು ನಮ್ಮ ಧರ್ಮ ಪಾಲನೆ ಮಾಡು, ನಮಾಜ್ ಮಾಡು, ಕಾಡಿಗೆ ಹಚ್ಕೋ, ಜುಬ್ಬ ಹಾಕೋ, ಜಮಾತಿಗೆ ಹೋಗು, ಅಲ್ಲ ಒಬ್ಬನೇ ದೇವರು, ಹೀಗೆ ಅವನಿಗೆ ತಲೆ ಕೆಡಿಸಿ ಅವನನ್ನು ನನ್ನ ಮೇಲೆ ಅತ್ಯಾಚಾರ ಮಾಡೀನಿ, ಈ ರೀತಿ ಮಾಡೀನಿ ಅಂಥೇಳಿ ಕಾನೂನು ಮುಂದಿಟ್ಕೊಂಡು ಆ ಯುವಕನನ್ನು ಗದಗ್ ನಗರದೊಳಗೆ ಮತಾಂತರ ಮಾಡ್ರ.
ಸದ್ಯ ಪ್ರಕರಣದ ಬಗ್ಗೆ ಪೊಲೀಸ್ ವರಿಷ್ಠಾಧಿಕಾರಿಗೆ ದೂರು ನೀಡಲಾಗಿದೆ. ಬಲವಂತದ ಮತಾಂತರ ಮಾಡಿ ಮಾನಸಿಕ ಕಿರುಕುಳ ನೀಡಿದವರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಿ ಅಂತ ಮನವಿ ಮಾಡಿಕೊಳ್ಳಲಾಗಿದೆ.
ಈ ಬಗ್ಗೆ ಪೊಲೀಸರಿಗೂ ಕೂಡ ದೂರು ನೀಡಲಾಗಿದೆ. ಬಲವಂತದ ಮತಾಂತರ ಮಾಡಿದವರ ವಿರುದ್ಧ ಕಠಿಣ ಕಾನೂನು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ವಿಶಾಲ್ ಆಗ್ರಹಿಸ್ತಾ ಇದ್ದಾನೆ. ಗದಗದಿಂದ ಕ್ಯಾಮ್ರಾ ಪರ್ಸನ್ ಲಿಂಗರಾಜ್ ಜೊತೆ ಗಿರೀಶ್ ಕುಮಾರ್, Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.